ನೋಡಿ, ಬಿಜೆಪಿಯವರು ನಾವೇನಾದ್ರೂ ತಪ್ಪು ಮಾಡಿದ್ರೆ ಚರ್ಚೆ ಮಾಡಲಿ.
ಇಡೀ ದಿನ ಬದಲಾವಣೆ ಆಗ್ತವೆ, ಮಾತುಗಳನ್ನು ಬಿಟ್ಟು ಏನು ಅಧಿವೇಶನ ಕರೆದಿದ್ದೀವಿ, ವಿಶೇಷವಾಗಿ ಉತ್ತರ ಕರ್ನಾಟಕದ ವಿಚಾರಗಳನ್ನು ಚರ್ಚೆ ಮಾಡಲಿ, ಅದಕ್ಕೆ ಸೂಕ್ತ ಉತ್ತರ ಕೊಟ್ಟು.
ಪಕ್ಷದ ಆಂತರಿಕ ವಿಚಾರಗಳನ್ನು ಬಿಟ್ಟು ನಮ್ಮ ಸರ್ಕಾರದ ನಮ್ಮ ಏನಾದರೂ ನಮ್ಮಲ್ಲಿ ತಪ್ಪಾಗಿದ್ರೆ ಅದು ಎತ್ತಿ ಹಿಡಿಲಿ. ಅದರಿಂದ ಆ ವಿಚಾರ ಬಿಟ್ಟು ಬರೀ ಇಡೀ ದಿನ ಇವ್ರು ಬದಲಾವಣೆ ಆಗ್ತಾರೆ, ಅವ್ರು ಚೇರು ಉಳಿಯುತ್ತಾ ಇಳಿಯುತ್ತಾ ಈ ಇದರಿಂದ ಕೆಲವು ಬೇಜವಾಬ್ದಾರಿ ಹೇಳಿಕೆಗಳು ಹೇಳ್ತಾ ಇದ್ದಾರೆ. ನಾನು ಅವ್ರಿಗೆ ಮತ್ತೆ ನಾನು ಕೇಳ್ತೀನಿ, ಚರ್ಚೆ ಮಾಡಿ ಅದ್ರ ಮೂಲಕ ಈ ರಾಜ್ಯದ ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕು ಅದಕ್ಕೆ ಸಲಹೆ ಸೂಚನೆ ಕೊಡಿ. ವಿಧೇಯಕಗಳು ಬರ್ತಾ ಇದೆ, ಆ ವಿಧೇಯಕಗಳಿಗೆ ನಮ್ಮ ಸಂಪೂರ್ಣ ಬೆಂಬಲ ಕೊಡಿ. ಯಾಕಂತ ಹೇಳಿದ್ರೆ ವಿಶೇಷವಾಗಿ ಹಲವಾರು ವಿಧೇಯಕಗಳು ನಾವು ತರ್ತಾ ಇದ್ದೀವಿ. ಅದನ್ನು ಬಿಟ್ಟು ಕಾಲಹರಣ ಮಾಡಕ್ಕೆ ಹೋಗಬೇಡಿ. ಇದು ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ. ವಿರೋಧ ಪಕ್ಷವಾಗಿ ತಾವು ಏನು ಕೆಲಸ ಮಾಡಬೇಕು, ನಿಮ್ಮ ಕರ್ತವ್ಯಗಳು ಮಾಡಬೇಕು, ಆ ಕೆಲಸಗಳು ಮಾಡಿ. ಇಲ್ಲಿ ಭಾವನೆಗಳಿಗೆ ಅವಕಾಶ ಇಲ್ಲ. ನಮ್ಮ ಕರ್ತವ್ಯಗಳನ್ನು ನಾವು ಮಾಡಬೇಕು, ಆ ಕೆಲಸ ಮಾಡೋಕ್ಕೆ ಅವ್ರು ಮಾಡಬೇಕು. ಅದಕ್ಕೆ ತಕ್ಕ ಅವರ ಉತ್ತರಗಳಿಗೆ, ಅವರ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ತೀವಿ ಅಂತ ಹೇಳ ಬಯಸ್ತಾ ಇದ್ದೀನಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.